ಸ್ನೇಹಿತರೆ, welcome to Yuvaraitha Anekal. ಸ್ನೇಹಿತರೆ, ನಾನು ಇವತ್ತು ಹಿಂಡಿಗನಾಳ ಸಂತೆಗೆ ಬಂದಿದ್ದೀನಿ. ಈ ಹಿಂಡಿಗನಾಳ ಸಂತೆಯಲ್ಲಿ ಈಗ ಮೇಕೆ, ಕುರಿ ಮತ್ತು ಮೇಸೋ ಮರಿ, ಕಟಿಂಗ್ ಪರ್ಪಸ್ಗೆ ಆಗುವಂಥ ಮರಿಗಳೆಲ್ಲ ಇದ್ದಾವೆ. ಎಲ್ಲ ನಿಮಗೆ ತಿಳ್ಕೊಂಡು ಮಾಹಿತಿ ಇದ್ರೆ ತಿಳಿಸ್ತೀನಿ. ದಯವಿಟ್ಟು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈಗ ಇಲ್ಲಿ ಮೇಕೆ ಹೋತಾಗಳಿದ್ದಾವೆ ಸ್ನೇಹಿತರೆ, ಅದು ರೇಟ್ ಕೇಳೋಣ ಬನ್ನಿ. ರೇಟ್ ಕೇಳಿಬಿಟ್ಟು ಕೇಳೋಣ ಬನ್ನಿ. ನೋಡಿ ಸ್ನೇಹಿತರೆ, ಇದು 7,500, 7,500 ಆದರೆ ರೇಟ್ ಹೇಳ್ತಾ ಇದ್ದಾರೆ. ನೋಡಿ ಮರಿ 7,500 ರೇಟ್ ಹೇಳ್ತಾ ಇದ್ದಾರೆ. ಹಾಗೆ ಸ್ನೇಹಿತರೆ, 7,500 ಹೇಳ್ತಾರೆ, ಒಂದು 5.5 6,000 ಬಂದರೆ ಕೊಟ್ಬಿಡ್ತಾರೆ. ಹಾಗೆ ಓತಾಗ್ಲಿದ್ದಾವೆ, ಅಣ್ಣವ್ರು ಇದ್ದಾರೆ, ಬನ್ನಿ ಕೇಳೋಣ ಏನು ಹೇಳ್ತಾರೆ ರೇಟು ಅಂತ. ಅಣ್ಣ, ಎಷ್ಟು ಹೇಳ್ತಾ ಇದ್ರಣ್ಣ ತಲೆ?
ಅಣ್ಣ, ಅವು 60,000 ಹೇಳ್ತಾ ಇದ್ನಿ, ಇವು 20,000 ಹೇಳ್ತಾ ಇದ್ನಿ.
ಮೇಕೆ ಜೊತೆನಾ ನಾವು ನೋಡಿ ಸ್ನೇಹಿತರೆ, ಅವೆರಡೂ ಜೊತೆ 60,000 60,000 ಹೇಳ್ತಾ ಇದ್ದಾರೆ.
ನಾಲ್ಕು ಮರಿ ಜೊತೆ ಅವು 60,000. ಜೊತೆ 60,000 ಹೇಳ್ತಾ ಇದ್ದೀನಿ ವ್ಯಾಪಾರ. ಇವು 20,000 ಹೇಳ್ತಾ ಇದ್ದೀನಿ ನಾನು.
ಹ್ಞೂ, ಇವು ನಾಲ್ಕು ಮರಿ 80,000.
80,000 ನಾಲ್ಕು ಮರಿ.
ನೋಡಿ ಸ್ನೇಹಿತರೆ, ತೋರಿಸ್ತೀನಿ. ಇವು ನಾಲ್ಕು ಮರಿ 80,000 ಆದರೆ ರೇಟ್ ಹೇಳ್ತಾ ಇದ್ದಾರೆ. ಅವೆರಡು ಮರಿ 60,000 ಹೇಳ್ತಾ ಇದ್ದಾರೆ. ಅಣ್ಣ, ಎಷ್ಟಲ್ಲ ಅಣ್ಣ, ಎಷ್ಟಲ್ಲ ಅವು?
ಅವ ನಾಲ್ಕು ನಾಲ್ಕು ಅಲ್ಲ ಅಣ್ಣ,
ನಾಲ್ಕು ನಾಲ್ಕು ಕಲ್ಲು. ಎಷ್ಟಾದ್ರೆ ಕೊಟ್ಬಿಡ್ತೀರಣ್ಣ ಫೈನಲ್ ರೇಟು? ಎಷ್ಟು ಬಂದರೆ ಕೊಟ್ಬಿಡ್ತೀರಾ ಅವು?
50,000 ಕೇಳಿ
50,000 ಕೇಳೋರೆ ಸ್ನೇಹಿತರೆ, 60,000 ರೇಟ್ ಆದರೆ ಹೇಳ್ತಾ ಇದ್ದಾರೆ. 50,000 ಕೇಳಿದ್ದಾರೆ, ಅವ್ರು ಕೊಟ್ಟಿಲ್ಲ. ಏನಾದರೂ 50,000 ಮೇಲೆ ಬಂದರೆ
ಕೊಟ್ಟಾಕ್ತೀವಿ.
ಕೊಟ್ಬಿಡ್ತಾರೆ. ನೋಡಿ, ಇವು ನಾಲ್ಕು ಮರಿ. ಇವು ಅಣ್ಣ, ಇವೆಷ್ಟು ಹೇಳ್ತಾ ಇದ್ದಾರೆ ಫೈನಲ್ಲು?
ಇವ ಅಣ್ಣ 65,000 ಕೇಳಿ, ನಾಲ್ಕು ಕೊಡೋಲ್ಲ.
ಹಾಂ, ಇದು 65,000 ಕೇಳಿದ್ರಂತೆ, ಕೊಟ್ಟಿಲ್ಲ. ಇದೆಷ್ಟಲ್ಲ ಅಣ್ಣ ಇವು?
ಇವ ಎರಡು ಅಲ್ಲ ಅಣ್ಣ,
ಎರಡೆರಡಲ್ಲು. ನೋಡಿ ಸ್ನೇಹಿತರೆ, ಇವು ಎರಡೆರಡಲ್ಲು, ಇವು ನಾಲ್ಕು, ಅವು ನಾಲ್ಕು ನಾಲ್ಕಲ್ಲು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಚಿಕ್ಕ ಚಿಕ್ಕ ಇದಾವೆ ಅಲ್ಲಿ. ಅಣ್ಣ, ಇವು ಹೇಳ್ತೀರ, ಏನೋ ಹೇಳ್ತೀರಾ?
ಇವ ಏಳುವರೆಗೆ ಹೇಳ್ತಾ ಇದ್ನಿ ನಾನು.
7.5 ರೇಟ್ ಹೆಂಗೆ ಹೇಳ್ತಾ ಇದ್ದಾರೆ ಇವು ಅಣ್ಣ?
ಈ ನಾಲ್ಕು ಮರಿ
ಹಾಂ, 30,000 ಆಯಿತು. ಎಷ್ಟು ಕೊಟ್ಬಿಡ್ತೀರಾ ಫೈನಲ್? ಎಷ್ಟು ಬಂದರೆ ಕೊಟ್ಬಿಡ್ತೀರಾ?
6,000 ಅಂತ ಕೇಳ್ತಾ ಇದ್ದೀನಿ.
6,000 ಹಂಗೆ ಕೇಳ್ತಾ ಇದ್ರ ಅಂತ ಸ್ನೇಹಿತರೆ. ಇನ್ನೊಂದು ಅವರು ಸ್ವಲ್ಪ ಇನ್ನೂ ಹೆಚ್ಚು ಕಮ್ಮಿ ಆದರೆ ಬಂದರೆ ಕೊಟ್ಬಿಡ್ತಾರೆ. ನೋಡ್ಬೋದು, ಮೇಕೆಗಳು ಬೇಕು ಅನ್ನೋರು ಬಂದು ವಿಸಿಟ್ ಮಾಡಿ ನೋಡಿ, ಮೇಕೆಗಳು ಸಿಗ್ತವೆ
ಏನ್ ಗಂಟುಗಾಯ ಬಿಟ್ಟು ಕೇಳಿದ್ರೆ ನೀನ್ ಹೆಂಗ್ ಬಸ? ಯಾರು ಕೊಡ್ತಾರ ಬಸ? ದೇವ್ರು ಸತ್ಯವಾಗಿ ತಗೊಂಬಂದಿರೋದು ನನ್ನಾಣೆ.
ನೋಡಿ ಸ್ನೇಹಿತರೆ. ಹಾಗೆ ಒಂದು ಇಲ್ಲೊಂದು ಇದೆ ಮೇಕೆ.
ಓದ್ನಾ ಓದ್ನಾ.
ಓತ್ನೋ ಸ್ನೇಹಿತರೆ, ಮೇಕೆ ಓತ್ನೋ. ಎಷ್ಟು ಹೇಳ್ತಾ ಇದ್ರಪ್ಪ?
12,000.
12,000. 12,000 ರೇಟ್ ಹೇಳ್ತಾ ಇದ್ರೆ ಎಷ್ಟು ಕೊಟ್ಬಿಡ್ತೀರಾ ಫೈನಲ್ಲು? ಫೈನಲ್ ಎಷ್ಟಾರೆ ಕೊಟ್ಬಿಡ್ತೀಯಾ? ಫೈನಲ್ ಎಷ್ಟಾರೆ ಕೊಟ್ಬಿಡ್ತೀಯಾ?
11,000 ಕೊಟ್ಬಿಡ್ತೀನಿ.
11,000. 11,000 ರೂಪಾಯಿ ಆದರೆ ಫೈನಲ್ಲು. ಇನ್ನೂ ಅಲ್ಲೂ ಹಾಕಿಲ್ಲ. 11,000 ರೂಪಾಯಿ ಆದರೆ ಫೈನಲ್ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ.
ಅಣ್ಣ, 12,000 ಆಯ್ತು.
ನೋಡ್ಬೋದು. ಹಾಗೆ ಸ್ನೇಹಿತರೆ, ಇಲ್ಲೂ ಒಂದಿದೆ ಮೇಕೆ ಹೋತಾ, ಕೇಳೋಣ ಬನ್ನಿ ಎಷ್ಟು ಹೇಳ್ತಾರೆ ರೇಟು ಅಂದ್ಬಿಟ್ಟು ಹೇಳಿ. ತಾತ, ಎಷ್ಟು ಹೇಳ್ತಾ ಇದೆಯಾ ತಾತ? ತಾತ, ರೇಟ್ ಎಷ್ಟು ಹೇಳ್ತಾ ಇದೆಯಾ ಇದು? ಎಷ್ಟು ಹೇಳ್ತಾ ಇದೆಯಾ ರೇಟು? ಹಾಂ,
25,000.
21,000 ರೇಟ್ ಆದರೆ ಹೇಳ್ತಾ ಇದ್ದೀರಿ ನೋಡಿ ಸ್ನೇಹಿತರೆ, ಇಲ್ಲಿ ನೋಡ್ಬೋದು. ಎಷ್ಟಲ್ಲ ಅಣ್ಣ ಇದು ತಾತ? ಎಷ್ಟಲ್ಲ? ಹಾಂ, ಎರಡಲ್ಲು. ಎರಡಲ್ಲು 21,000 ರೇಟ್ ಆದ್ರೆ ಹೇಳ್ತಾ ಇದ್ದಾರೆ. 1,000 ಇಲ್ಲ 1,500 ಹೆಚ್ಚು ಕಮ್ಮಿ ಬಂದರೆ ಕೊಟ್ಬಿಡ್ತಾರೆ ನೋಡಿ ಸ್ನೇಹಿತರೆ. ನೋಡ್ಬೋದು, ಅದು ಮೇಕೆ ಹೋತ.
ಹಾಗೆ ಇನ್ನು ಮುಂದೆ ನೋಡೋಣ ಬನ್ನಿ. ಇಲ್ಲಿ ಒಂದು ಓತ ಇದೆ, ಮೇಕೆ ಓತ. ನೋಡೋಣ ಬನ್ನಿ ಎಷ್ಟು ಹೇಳ್ತಾರೆ ರೇಟ್ ಅಂತ. ಅಣ್ಣ, ಎಷ್ಟು ಹೇಳ್ತಿದ್ರೆ ಮರಿಗಳು?
ಇವ ಜೊತೆನಾ 15,000 ಹೇಳ್ತಾ ಇದ್ದೀನಿ.
ಹಾಂ, ಜೊತೆ? ಹಾಂ ಅಣ್ಣ, 15,000. ನೋಡಿ ಸ್ನೇಹಿತರೆ, ಇವು ಜೊತೆ 15,000 ಆದರೆ ಹೇಳ್ತಾ ಇದ್ದಾರೆ. ಇನ್ನೂ ಅಲ್ಲಿಲ್ಲ ಎಳೆ ಮರಿಗಳು ಮೇಸಂಥದ್ದು. ಅದು ಕೂಡ ಹೆಚ್ಚು ಕಮ್ಮಿ ಆದರೆ ಇರುತ್ತೆ. ಬಾರ್ಗಿಂಗ್ ಆದರೆ 1,000 2,000 ಬಾರ್ಗಿಂಗ್ ಆದರೆ ಇರುತ್ತೆ. ನೋಡಿ, ಇಲ್ಲಿ ಪಕ್ಕದಲ್ಲಿ ಒಂದು ಓತ ಇದೆ. ಬನ್ನಿ ತಾತ, ಎಷ್ಟು ಹೇಳ್ತಾ ಇದ್ದೀರಾ ಇದನ್ನ? ಎಷ್ಟು ಹೇಳ್ತಾ ಇದೀಯ ತಾತ? ಏನು ರೇಟ್ ಹೇಳ್ತಾ ಇದೀಯಾ?
25.
ಏನು ಹೇಳ್ತಾ ಇದ್ದ ತಾತ ರೇಟು? ರೇಟ್ ಏನು ಹೇಳ್ತಾ ಇದೀಯ ಇದು?
25.
25. ಎಷ್ಟು ಕೆಜಿ ಬರುತ್ತೆ? ಎಷ್ಟು ಕೆಜಿ ಬರ್ತದೆ?
30 ಕೆಜಿ ಬರ್ತದೆ.
30 ಕೆಜಿ. ನೋಡಿ ಸ್ನೇಹಿತರೆ, 30 ಕೆಜಿ ಮೇಲೆ ಬರ್ತದೆ. 25,000 ರೂಪಾಯಿ ರೇಟ್ ಆದರೆ ಹೇಳ್ತಾ ಇದ್ದಾರೆ. ಅದರಲ್ಲೂ ಕೂಡ ಬಾರ್ಗಿಂಗ್ ಇರುತ್ತೆ, ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಮಾಡಿಕೊಡ್ತಾರೆ. ಎಷ್ಟಲ್ಲ ತಾತ ಇದಕ್ಕೆ? ಎಷ್ಟಲ್ಲು? ನಾಲ್ಕಲ್ಲು. ನೋಡ್ಬೋದು ನೀವು, ನಾಲ್ಕಲ್ಲು ಅಲ್ಲಾದ್ರೆ ನಾಲ್ಕಲ್ಲು. ಹಾಗೆ ಸ್ನೇಹಿತರೆ, ಇಲ್ಲೊಂದು ಓತ ಇದೆ,
18.5 ಹೇಳ್ತಾ ಇದ್ದೀನಿ ಅಣ್ಣ.
ಮೇಕೆ ಓತ. 18,500 ಆದರೆ ಹೇಳ್ತಾ ಇದ್ದಾರೆ. ನೋಡ್ಬೋದು ನೀವು,
అయిపోయింది, 16,000 చెప్పేవాడు.
18,500 ರೇಟ್ ಆದರೆ ಹೇಳ್ತಾ ಇದ್ದಾರೆ.
ನಾನು ಯಾಕೆ ಅನ್ಕೊಂಡಿದ್ದೀನಿ
ಎಷ್ಟಲ್ಲು?
ಅಲ್ಲೇ ನೋಡಿ ಅಣ್ಣ. ಎರಡಲ್ಲ ಅಣ್ಣ.
ಎರಡಲ್ಲು. 18,500 ಹೇಳ್ತಾ ಇದ್ದಾರೆ. ಎಷ್ಟು ಕೆಜಿ ಬರುತ್ತೆ ತೂಕ ಇದು?
22 ಬರ್ತದೆ. ಮಂಡಲ್.
22ರಿಂದ 25 ಕೆಜಿ ತೂಕ ಆದರೆ ಬರುತ್ತೆ ಸ್ನೇಹಿತರೆ. ಫೈನಲ್ ಎಷ್ಟಾದ್ರೆ ಕೊಟ್ಬಿಡ್ತೀರಾ ಇದು? ಫೈನಲ್ ರೇಟು
16.5 ಆದ್ರೆ ಕೊಡ್ತೀನಿ.
ಒಂದು 16.5 ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡಿ
ಏನ್ ನಿಂದಾಗವ?
ಸ್ನೇಹಿತರೆ, ಹಾಗೆ ಮೇಕೆಗಳು ಮತ್ತೆ ಕುರಿಗಳೆಲ್ಲ ಬಂದಿದ್ದಾವೆ. ಕುರಿ ವಿಡಿಯೋ ಆಲ್ರೆಡಿ ಮಾಡಿದ್ದೀನಿ, ಈಗ ಮೇಕೆಗಳಿಗೆ ಮಾತ್ರ ಮಾಡ್ತಾ ಇದ್ದೀನಿ. ಹಾಗೆ ಮುಂದೆ ಹೋಗೋಣ ಬನ್ನಿ. ಅಣ್ಣ, ಹೇಳ್ತಿದ್ರಣ್ಣ ಮೇಕೆಗಳು ಇವು ಜೊತೆ?
50,000.
ನೋಡಿ ಸ್ನೇಹಿತರೆ, 50,000 ರೇಟ್ ಆದರೆ ಹೇಳ್ತಾ ಇದ್ದಾರೆ. ನೋಡ್ಬೋದು. ಎಷ್ಟಲ್ಲ ಅಣ್ಣ? ಎಷ್ಟಲ್ಲ
ಕಡೆ.
ಕಡೆಗಳು 50,000 ಹೇಳ್ತಾ ಇದ್ದಾರೆ. ಫೈನಲ್ ರೇಟ್ ಎಷ್ಟು ಮನೆ ಕೊಟ್ಬಿಡ್ತೀರಣ್ಣ? ಫೈನಲ್ ರೇಟ್ 48,000 ಆದರೆ ಫೈನಲ್ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ.
ಫೈನಲ್ 48.
ನೋಡ್ಬೋದು.
26.
26.
ಹೇಳು.
ಹಾಗೆ ಸ್ನೇಹಿತರೆ ನೋಡಿ, ಇಲ್ಲೂ ಕೂಡ ಮೇಕೆ ಮರಿಗಳು ಇದಾವೆ. ಅಣ್ಣ, ಎಷ್ಟು ಹೇಳ್ತಾ ಇದ್ರಣ್ಣ ತಲೆ ಇವು?
ಇದು 13,000 ಹೇಳ್ತಾ ಇದ್ನೆ, ಅದು 12,000 ಹೇಳ್ತಾ ಇದ್ದೆ. ಇದು ಜಾತಿ ಮೇಕೆ ತುಂಬುಗಳು ಎರಡು.
ನೋಡಿ, ಹೆಣ್ಣು ಮೇಕೆಗಳು ಸ್ನೇಹಿತರೆ.
ಹಾ, ಎರಡು ಹೆಣ್ಣುವೆ.
ಅಣ್ಣ, ಇದು ಎಷ್ಟಾದ್ರೆ ಕೊಟ್ಬಿಡ್ತಾರೆ? ಎಷ್ಟಲ್ಲಿ ಇದು?
ಇದು ಆರಲ್ಲು.
ಇದು ಆರಲ್ಲು. ಇದು ಫೈನಲ್ ರೇಟು
ನಾನು 13.5 ಹೇಳಿನಿ, 11, 11.5 ಆದ್ರೆ ಕೊಡ್ತೀನಿ.
11,500 13 ಹೇಳೋರಂತೆ. ಒಂದು 11, 11,500 ಆದರೆ ಬಂದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅಣ್ಣ, ಇದು ಏನು ಇದು?
ಹಾ, ಇದು 12.5 ಹೇಳ್ತಾ ಇದ್ನೆ. ಅದು ಜಾತಿ ಮೇಕೆ, ಅದು ತುಂಬಾ ಇದೆ, ಎರಡಲ್ಲ ಅದು.
ಹಾಂ,
ಅದು 10.5 11 ಆದ್ರೆ ಕೊಡ್ತೀನಿ.
10.5 11,000 ಅದು ಕೊಟ್ಬಿಡ್ತಾರೆ ಅಂತ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೀವು ನೋಡ್ಬೋದು. ಇದು ಚಿಕ್ಕದು?
ಇದು ಅವ್ರದ್ದು, ಅವರು ಅದು 7.5 8 ಕೇಳ್ತಾರೆ.
ಹಾಂ, ಅದು 7.5ರಿಂದ 8,000 ಕೇಳಿದ್ದಾರೆ ಅಂತ ಸ್ನೇಹಿತರೆ. ನೋಡ್ಬೋದು ನೀವು, ಇದು ಕೂಡ ನೋಡ್ಬೋದು. ಅಣ್ಣ, ನಿಮ್ಮ ಹೆಸರು?
ಕೃಷ್ಣಪ್ಪ.
ಕೃಷ್ಣಪ್ಪ ಅಂತ. ಯಾವ ಊರಿಂದ ಬಂದಿರೋದು ಅಣ್ಣ?
ನಮ್ದು ಎಚ್ ಕ್ರಾಸ್ ಪಕ್ಕ ದಳಸ್ಕೇರಿ.
ಎಚ್ ಕ್ರಾಸ್ ಪಕ್ಕ ತಲಸ್ಕೇರಿ ಅಂತ ಸ್ನೇಹಿತರೆ. ಅವ್ರು ಅಲ್ಲಿಂದ ಬಂದಿದ್ದಾರೆ. ಅಣ್ಣವರು ಅವರು ಮೇಕೆಗಳು ತಗೊಂಬಂದಿದ್ದಾರೆ. ನೋಡ್ಬೋದು, ನಡೀತಾ ಇದೆ. ಹಾಗೆ ಸ್ನೇಹಿತರೆ, ಇನ್ನೂ ಇಲ್ಲೆಲ್ಲ ಇದಾವೆ, ನೀವು ಬನ್ನಿ, ರೇಟ್ ತಿಳ್ಕೊಂಡು ಹೇಳ್ತೀನಿ. ಅಣ್ಣ, ಏನು ಹೇಳ್ತಾ ಇದ್ದೀರ ಅಣ್ಣ ಇವತ್ತು?
ಅಣ್ಣ, ಇದು 26 ಹೇಳ್ತಾರೆ.
26. ನೋಡಿ ಸ್ನೇಹಿತರೆ, ಇದು 26,000 ರೂಪಾಯಿ ರೇಟ್ ಆದ್ರೆ ಹೇಳ್ತಾ ಇದ್ದಾರೆ. ಎಷ್ಟಲ್ಲ ಅಣ್ಣ ಇದು?
ಎರಡಲ್ಲು.
ಎರಡಲ್ಲೂ 26,000 ರೇಟ್ ಆದ್ರೆ ಹೇಳ್ತಾ ಇದ್ದಾರೆ. ಫೈನಲ್ ರೇಟ್ ಅಣ್ಣ ಎಷ್ಟಾದ್ರೆ ಕೊಟ್ಬಿಡ್ತೀರಾ?
ಫೈನಲ್ 24 ಆದ್ರೆ ಕೊಡ್ತೀನಿ.
2,000 ಕಮ್ಮಿ, 24 ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಎಷ್ಟು ಕೆಜಿ ಬರುತ್ತಣ್ಣ ಇದು? ಎಷ್ಟು ಕೆಜಿ ಬರುತ್ತೆ?
ಅದು ಗೊತ್ತಿಲ್ಲ ಅಣ್ಣ.
ಎಷ್ಟಣ್ಣ? 40 ಕೆಜಿ ತೂಕ ಆದರೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಮೇಕೆ ಓತ ನೋಡ್ಬೋದು ನೀವು, 40 ಕೆಜಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. 24,000 ಆದರೆ ಫೈನಲ್ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಇಲ್ಲೂ ವ್ಯಾಪಾರ ನಡೀತಾ ಇದೆ, ನೋಡ್ಬೋದು ನೋಡಿ ಸ್ನೇಹಿತರೆ. ಯಾವ ಥರ ಸೈಜ್ ಇದ್ರೆ ಆ ಥರ ಹೇಳ್ತಾ ಇದ್ದಾರೆ. ಅವ್ರ ಜೊತೆ ಜೊತೆ 55,000 ಹೇಳ್ತಾ ಇದ್ದಾರೆ. ಅವರು ಕೇಳ್ತಾ ಇದ್ದಾರೆ. ವ್ಯಾಪಾರ ನಡೀತಾ, ಅವ್ರು ಹೇಳೋ ರೇಟು ಆಗಲ್ಲ, ವ್ಯಾಪಾರ ನಡೀತಾ ಇದೆ, ನೋಡ್ಬೋದು.